ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ ಕರೆದಿರುವಂಥ ಉದ್ದೇಶ ಇಷ್ಟೇ. ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಚನ್ನಪಟ್ಟಣ ಈ ಒಂದು ನಗರದಲ್ಲಿ ಒಕ್ಕಲಿಗರ ಹೆಣ್ಣು ಮಕ್ಕಳಿಗೆ ಹಳ್ಳಿಗಳಿಂದ ಓಡಾಡಲಿಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಇರಲ್ಲ, ಸಮಯ ವ್ಯಯ ಆಗ್ತದೆ. ಹಾಗೆಲ್ಲ ಎಲ್ಲ ತೊಂದರೆಗಳಿಂದ ವಿಮುಕ್ತರಾಗಿ ಸುಲಲಿತವಾಗಿ ವಿದ್ಯಾಭ್ಯಾಸ ಮುಗಿಸಲು ಮತ್ತು ಅವರಿಗೆ ರಕ್ಷಣೆ ಮತ್ತು ವಾಸ್ತವ್ಯ ಹಾಗೂ ಊಟದ ವ್ಯವಸ್ಥೆ ಎಲ್ಲವೂ ಕೂಡ ಒಳ್ಳೆಯ ರೀತಿಯಲ್ಲಿ ಆಗಬೇಕು ಅನ್ನೋ ದೃಷ್ಟಿಯಿಂದ ರಾಜ್ಯ ಒಕ್ಕಲಿಗರ ಸಂಘ ಈ ಒಂದು ವಿದ್ಯಾರ್ಥಿನಿ ನಿಲಯವನ್ನು ಕಟ್ಟಿಸಿ ಈಗ ಪ್ರಾರಂಭಕ್ಕೆ ಅಣಿಯಾಗಿದೆ. ದಿನಾಂಕ ಒಂದು ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ವಿದ್ಯಾರ್ಥಿನಿಯರಿಗೆ ಅಂದರೆ ಪ್ರಥಮ ಪಿ ಯು ಸಿಯಿಂದ ಹಿಡಿದು ಮೇಲ್ಪಟ್ಟು ಏನೇ ಓದ್ತಾ ಇರಲಿ ಅವ್ರಿಗೆಲ್ರಿಗೂ ಕೂಡ ಅರ್ಜಿಯನ್ನು ನೀಡ್ತೇವೆ. ತಿಂಗಳಿಗೆ ಅಲ್ಲ, ಇಲ್ಲಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಗಳನ್ನು ನಿಗದಿಪಡಿಸಲಾಗಿದೆ. ಗ್ರಾ ಒಕ್ಕಲಿಗರ ಸಂಘ ನಡೆಸ್ತಕ್ಕಂಥದ್ದು ಮೂರು ರೀತಿ ವಿದ್ಯಾರ್ಥಿ ನಿಲಯಗಳಿವೆ. ಪೇಮೆಂಟ್ ಹಾಸ್ಟೆಲ್ ಅಂತ, ಫಾರ್ ಎಕ್ಸಾಂಪಲ್ ಡೆಂಟಲ್ ಕಾಲೇಜಿಗೂ, ಮೆಡಿಕಲ್ ಕಾಲೇಜಿಗೂ, ಇಂಜಿನಿಯರಿಂಗ್ ಕಾಲೇಜಿಗೂ ಕಾಲೇಜ್ ಹಾಸ್ಟೆಲ್ಸ್ ಇದೆ. ಆ ಹಾಸ್ಟೆಲ್ಸಲ್ಲಿ ಎಲ್ಲ ಜಾತಿ ಜನಾಂಗದವರು ಅಂದರೆ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಗೆಲ್ರಿಗೂ ಅವಕಾಶ ಇರ್ತದೆ. ಇನ್ನು ಉಚಿತ ಹಾಸ್ಟೆಲ್ ಅಂತ ಮಾಡಿದ್ದೀವಿ. ಅದು ನಗರದಲ್ಲಿ, ಬೆಂಗಳೂರು ನಗರದಲ್ಲಿ ಒಂದು ಜೆ ಪಿ ನಗರದಲ್ಲಿದೆ, ಇನ್ನೊಂದು ಶ್ರೀಗಂಧದ ಕಾವಲಲ್ಲಿದೆ. ಅಲ್ಲಿ ಇಪ್ಪತ್ತ ಏಳು ಸಾವಿರ ರೂಪಾಯಿ ಕಟ್ಟಬೇಕು. ಇನ್ನು ಐದು ಸಾವಿರ ರೂಪಾಯಿ ಡೆಪಾಸಿಟ್ ಇರ್ತದೆ. ಆ ಡೆಪಾಸಿಟನ್ನು ವಾಪಸ್ ಕೊಡ್ತೀವಿ. ಮೂವತ್ತೆರಡು ಸಾವಿರ ಕಟ್ಟಿದ್ರೆ ಐದು ಸಾವಿರ ಅವರು ಹಾಸ್ಟೆಲ್ ಬಿಟ್ಟು ಹೋಗ್ಬೇಕಾದ ಅದು ಕಾಷನ್ ಡೆಪಾಸಿಟ್ ಅಂತ. ಏನಾದರೂ ನಷ್ಟ ಪಡಿಸಿದ್ರೆ ಮಾತ್ರ ಇಟ್ಕೊಳ್ತೀವಿ, ಇಲ್ಲಾಂದ್ರೆ ಅವ್ರ ಹಣ ಅವ್ರಿಗೆ ವಾಪಸ್. ಗ್ರಾಮೀಣ ಪ್ರದೇಶದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ತಗೊಳ್ತೀವಿ. ಅದು ಮೂರು ಸಾವಿರ ರೂಪಾಯಿ ಏನಾದರೂ ಕಾಷನ್ ಡೆಪಾಸಿಟ್ ಅಂದ್ರೆ ಇನ್ನು ಇಪ್ಪತ್ತೆರಡು ಸಾವಿರ ರೂಪಾಯಿ ಇದಾಗ್ತದೆ. ನಿಮಗೆ ಗೊತ್ತಿದೆ ಈಗಿನ ಕಾಲದಲ್ಲಿ ಇಪ್ಪತ್ತೆರಡು ಸಾವಿರಕ್ಕೆ ಎಷ್ಟು ಬೆಲೆ ಇದೆ ಅಂತ. ಉಳ್ಕೊಳ್ಳಿಕ್ಕೆ ರೂಮಲ್ಲೂ ಕೂಡ ಎಲ್ಲೂ ಕೂಡ ಜಾಗನೂ ಸಿಗೋದಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ಇನ್ನು ಊಟ ವಸತಿ ಎಲ್ಲ ಉಚಿತವಾಗಿರ್ತದೆ. ಆ ವೆಚ್ಚವನ್ನೆಲ್ಲ ರಾಜ್ಯ ಒಕ್ಕಲಿಗರ ಸಂಘ ಭರಿಸ್ತದೆ. ಒಂದು ಸಾವಿರದ ಒಂಬೈನೂರ ಆರರಲ್ಲಿ ಈ ರಾಜ್ಯ ಒಕ್ಕಲಿಗರ ಸಂಘವನ್ನು ಪ್ರಾರಂಭ ಮಾಡಿದಂಥ ಪುಣ್ಯಾತ್ಮರು ಮೂಲ ಉದ್ದೇಶ ಅವ್ರದ್ದಿಷ್ಟಿತ್ತು. ಒಕ್ಕಲಿಗರು ವ್ಯವಸಾಯಕ್ಕೆ ಮಾತ್ರ, ಒಕ್ಕಲತನಕ್ಕೆ ಮಾತ್ರ ಸೀಮಿತವಾಗಬಾರ್ದು. ಅಲ್ಲಿ ಅವರಿಗೆ ವಿದ್ಯಾಭ್ಯಾಸ ಸಿಗಬೇಕು, ಅವರು ಶೈಕ್ಷಣಿಕವಾಗಿ ಮುಂದುವರಿಬೇಕು, ವಿವಿಧ ಹುದ್ದೆಗಳನ್ನು ಅಲಂಕರಿಸಬೇಕು, ಅವರು ಸಹ ಇತರರಂತೆ ಸರಿಸಮಾನವಾಗಿ ಬೆಳೀಬೇಕು ಸಮಾಜದಲ್ಲಿ ಅನ್ನೋ ಏಕೈಕ ದೃಷ್ಟಿಯಿಂದ ಈ ಒಂದು ಸಂಘವನ್ನು ಕಟ್ಟಿದರು. ಅದರ ಮೂಲ ಉದ್ದೇಶವನ್ನು ಈಡೇರಿಸುವ ಸಲುವಾಗಿ ಈಗ ರಾಜ್ಯ ಒಕ್ಕಲಿಗರ ಸಂಘ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಒಂದು ಮಹಿಳಾ ವಿದ್ಯಾರ್ಥಿನಿಯರ ಒಂದು ಹಾಸ್ಟೆಲ್ಗಳನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಹಾಗೆ ವಿದ್ಯಾರ್ಥಿ ವಿದ್ಯಾರ್ಥಿ ನಿಲಯಗಳನ್ನು ಕೂಡ ಪ್ರಾರಂಭ ಹುಡುಗರಿಗೆ.
ಹಾಗೆಯೇ ರಾಜ್ಯ ಒಕ್ಕಲಿಗರ ಸಂಘ ಈಗಾಗಲೇ ಮಂಡ್ಯದಲ್ಲಿ ನರ್ಸಿಂಗ್ ಕಾಲೇಜ್ ಓಪನ್ ಮಾಡಿದೆ. ಮತ್ತು ಬೆಂಗಳೂರಲ್ಲೂ ಅಂದರೆ ಮಿಕ್ಕಿದ್ದ ಎಲ್ಲ ವಿದ್ಯಾಸಂಸ್ಥೆಗಳು ಬೆಂಗಳೂರಲ್ಲಿ. ಹಾಸ್ಟೆಲ್ಸ್ ಚಿಕ್ಕಬಳ್ಳಾಪುರ ಇದೆ, ತುಮಕೂರು ಇದೆ, ಹಾಸನ ಇದೆ, ಶಿವಮೊಗ್ಗ ಇದೆ, ಮೈಸೂರಿದೆ, ಆಮೇಲೆ ಹೀಗೆ ಎಲ್ಲ ಕಡೆಯೂ ಮಾಡಲಿಕ್ಕೆ ಅಣಿವಾಗಿದೆ. ಈಗ ರಾಜ್ಯ ಒಕ್ಕಲಿಗರ ಸಂಘ ಸುಸ ಸುಭದ್ರವಾಗಿದ್ದು ಆರ್ಥಿಕವಾಗಿ ಎಲ್ಲ ಜಿಲ್ಲೆಗಳಲ್ಲೂ ಸಹ ವಿದ್ಯಾರ್ಥಿ ನಿಲಯಗಳನ್ನು ಪ್ರಾರಂಭ ಮಾಡಲು ಜಾಗ ಕೊಂಡುಕೊಡ್ತಾ ಇದ್ದೇವೆ. ವಿದ್ಯಾಸಂಸ್ಥೆಗಳನ್ನು ಪ್ರಾರಂಭಿಸಲು ಸಹ ಜಾಗಗಳನ್ನು ಕೊಂಡುಕೊಡ್ತಾ ಇದ್ದೇವೆ. ಉದಾಹರಣೆಗೆ ಈಗಾಗಲೇ ಕೆ ಇ ಡಿ ಬಿನಲ್ಲಿ ಸುಮಾರು ಒಂದು ಹನ್ನೆರಡು ಅಪ್ಲಿಕೇಶನ್ ತಂದಿದ್ದೀವಿ. ಕೆ ಇ ಡಿ ಬಿ ಮೂಲಕನೂ ಒಂದು ಇನ್ನೂರು ಕೋಟಿ ರೂಪಾಯಿ ಆಸ್ತಿಯನ್ನು ರಾಜ್ಯ ಒಕ್ಕಲಿಗರ ಸಂಘ ಖರೀದಿ ಮಾಡಲು ತಯಾರಾಗಿದೆ. ಹಾಗೆಯೇ ಖಾಸಗಿಯವರಿಂದ ಕೂಡ ಅನುಕೂಲ ಇರತಕ್ಕಂಥ ಇದು ನಿಮ್ಮಲ್ಲೇ ಮೊನ್ನೆ ಒಂದು ಅರವಿಂದ ಟೆಕ್ಸ್ಟೈಲ್ಸ್ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಗೋ ಗೋಡನ್ ಗೋಡೌನನ್ನು ನೋಡಿದ್ವಿ. ಅದು ಪ್ರಾರಂಭದಲ್ಲಿ ಮೂವತ್ತೈದು ಕೋಟಿ ಹೇಳ್ತಾ ಇದ್ರು, ನಾವು ಮೂವತ್ತು ಕೋಟಿ ಆದರೆ ಖರೀದಿ ಮಾಡೋಣ ಅಂತ ಇದ್ದೀವಿ. ಅವ್ರು ಬರಬರ್ತಾ ನಲವತ್ತೈದಕ್ಕೆ ಹೋಗಿದ್ದಕ್ಕೆ ನಾವು ಅದನ್ನು ಕೈ ಬಿಟ್ವಿ. ಇಲ್ಲಾಂದರೆ ಈ ಒಂದು ನಿಮ್ಮ ಬೆಂಗಳೂರು ದಕ್ಷಿಣ ಜಿಲ್ಲಾ ಅಂತ ಏನು ಮಾಡಿದ್ದೀರೋ, ಮೊದಲಿಂದ ರಾಮನಗರ ಜಿಲ್ಲಾ ಅಂತ ಇಲ್ಲೇ ಒಂದು ದೊಡ್ಡ ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭ ಮಾಡಲಿಕ್ಕೆ ಯೋಚನೆ ಮಾಡಿದ್ವಿ. ಈ ಒಂದು ಈ ಉಚಿತ ವಿದ್ಯಾರ್ಥಿ ನಿಲಯ ಏನಿದೆ ಇದು ಒಕ್ಕಲಿಗ ಸಮುದಾಯಕ್ಕೆ ಮಾತ್ರ ಸೀಮಿತ. ಪಿ ಯು ಸಿಯಿಂದ ಮೇಲ್ಪಟ್ಟು ಯಾವುದೇ ಕೋರ್ಸ್ ಓದ್ತಾ ಇರಲಿ ನಾವು ಅವಕಾಶ ಮಾಡಿಕೊಡ್ತೀವಿ. ರಾಜ್ಯ ಒಕ್ಕಲಿಗರ ಸಂಘ ಸಾಕಷ್ಟು ಯೋಜನೆಗಳನ್ನು ಸಮುದಾಯಕ್ಕೋಸ್ಕರ ಇಟ್ಕೊಂಡಿದೆ. ನಂಬರ್ ಒನ್, ಹಾ ಮೆಂಬರ್ಶಿಪ್ ಇರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಹಾಸ್ಪಿಟ್ಲಲ್ಲಿ ದಾಖಲಾದಾಗ, ಅಂದರೆ ಇನ್ ಪೇಷಂಟ್ ಆದಾಗ ಇಪ್ಪತ್ತೈದು ಪರ್ಸೆಂಟ್ ಡಿಸ್ಕೌಂಟ್ ಇತ್ತು. ಈಗ ಅದನ್ನು ಇಡೀ ಸಮುದಾಯಕ್ಕೆ ಅವ್ರ ಮೆಂಬರ್ಶಿಪ್ ಇರಲಿ ಇಲ್ಲದೆ ಹೋಗಲಿ ಎಕ್ಸ್ಟೆಂಡ್ ಮಾಡಿದ್ವಿ. ತದನಂತರ ಹೆರಿಗೆ ಸಿಸರನ್ ಇರಲಿ ನಾರ್ಮಲ್ ಇರಲಿ ಎಲ್ಲ ಜಾತಿ ಜನಾಂಗಗಳಿಗೂ ಕೂಡ ಫ್ರೀ ಮಾಡಿದ್ವಿ. ಮೆಡಿಸಿನ್ಸ್ ಅವ್ರದ್ದೇ, ರೂಮ್ ರೆಂಟ್ ಆಗಲಿ ಆಪರೇಷನ್ ಆಗಲಿ ಏನೂ ಕೂಡ ಚಾರ್ಜ್ ಇಲ್ಲ. ಹಾಗೆ ಹಾಸ್ಪಿಟ್ಲಲ್ಲಿ ಇರ್ತಕ್ಕಂಥ ಪ್ರತಿ ರೋಗಿಗೂ ಬೆಳಗ್ಗೆ ಉಪಹಾರದಿಂದ ಮಧ್ಯಾಹ್ನ ಊಟ, ರಾತ್ರಿ ಊಟ ಸಂಪೂರ್ಣವಾಗಿ ಉಚಿತವಾಗಿ ಕೊಡ್ತಾ ಇದ್ವಿ. ರಾಜ್ಯಾದ್ಯಂತ ಇರ್ತಕ್ಕಂಥ ಒಕ್ಕಲಿಗರ ಸಂಘಗಳಿಗೆ ಕೆಂಪೇಗೌಡ ಜಯಂತಿ ಎಂದು ಆ ಕೆಂಪೇಗೌಡ ಜಯಂತಿ ಆಚರಣೆಗೋಸ್ಕರ ತಾಲೂಕು ಕೇಂದ್ರಕ್ಕೆ ಇಪ್ಪತ್ತೈದು ಸಾವಿರ, ಜಿಲ್ಲಾ ಕೇಂದ್ರಕ್ಕೆ ಒಂದು ಲಕ್ಷ ರೂಪಾಯಿ ಅಂತೆ ಪ್ರಾರಂಭ ಮಾಡಿದ್ವಿ. ಒಕ್ಕಲಿಗರ ಮಕ್ಕಳು ಒಕ್ಕಲಿಗರ ವಿದ್ಯಾಸಂಸ್ಥೆಗಳಲ್ಲಿ ಕಿಮ್ಸ್ ಇರಲಿ, ಡೆಂಟಲ್ ಇರಲಿ, ಬಿ ಇ ಟಿ ಇರಲಿ, ಫಿಸಿಯೋಥೆರಪಿ ಇರಲಿ, ನರ್ಸಿಂಗ್ ಇರಲಿ, ಫಾರ್ಮಸಿ ಇರಲಿ, ಪ್ಯಾರಾಮೆಡಿಕಲ್ ಇರಲಿ, ಆಯುರ್ವೇದಿಕ್ ಇರಲಿ, ಇಪ್ಪತ್ತೈದು ವಿದ್ಯಾಸಂಸ್ಥೆಗಳಲ್ಲಿ ಓದ್ತಕ್ಕಂಥ ಎಲ್ಲ ಮಕ್ಕಳಿಗೂ ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ಹತ್ತು ಸಾವಿರದಿಂದ ಎರಡು ಲಕ್ಷ ತನಕ ಒಬ್ಬ ವಿದ್ಯಾರ್ಥಿಗೆ ಒಂದು ವರ್ಷಕ್ಕೆ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಒಕ್ಕಲಿಗರ ಸಂಘದಲ್ಲಿ ಎಲ್ಲೆಲ್ಲಿ ವೇಕೆನ್ಸಿ ಇತ್ತು ಅಲ್ಲೆಲ್ಲ ಫಿಲಪ್ ಮಾಡ್ತಾ ಇದ್ದೀವಿ.
ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಸೇರಿದ ಕಿಮ್ಸ್ ಹಾಸ್ಪಿಟಲನ್ನು ಮೇಲ್ದರ್ಜೆಗೇರಿಸಿ ಸುಸಜ್ಜಿತವಾಗಿ ಮಾಡ್ತಾ ಇದ್ದೀವಿ. ಈಗಾಗಲೇ ರಾಜ್ಯ ಒಕ್ಕಲಿಗರ ಸಂಘದ ಕಿಮ್ಸ್ ಕಾಲೇಜಿನಲ್ಲಿ ನೂರೈವತ್ತು ಸೀಟ್ ಇದ್ದಿದ್ದನ್ನು ಇನ್ನೂರೈವತ್ತಾಗಿದೆ. ನೂರು ಸೀಟ್ ಪಿ ಜಿ ಇದ್ದಿದ್ದನ್ನು ನೂರ ಅರವತ್ತೆಂಟು ಪಿ ಜಿ ಸೀಟ್ಸ್ ಆಗಿದೆ. ನರ್ಸಿಂಗಲ್ಲಿ ನೂರೈವತ್ತು ಸೀಟ್ ಹೆಚ್ಚಿಗೆ ಆಗಿದೆ. ಆಮೇಲೆ ಹೊಸದಾಗಿ ಎರಡು ನರ್ಸಿಂಗ್ ಕಾಲೇಜು ಮಂಡ್ಯ ಒಂದು, ಶ್ರೀಗಂಧದ ಕಾವಲೊಂದು ಮಾಡಿದ್ದೀವಿ. ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನು ಮಾಡಿದ್ದೀವಿ. ಆಮೇಲೆ ಒಂದು ಹೊಸದಾಗಿ ಫಿಸಿಯೋಥೆರಪಿ ಕಾಲೇಜನ್ನು ಮಾಡಿದ್ದೀವಿ. ಒಂದು ಹೊಸದಾಗಿ ಪ್ಯಾರಾಮೆಡಿಕಲ್ ಮತ್ತು ಅಲೈಡ್ ಸೈನ್ಸಸ್ಸನ್ನು ಪ್ರಾರಂಭ ಮಾಡಿದ್ವಿ. ಹಾಗೆಯೇ ಈ ತಂಡ ಮೂವತ್ತೈದು ಜನರ ತಂಡ ಏನಿದೆ, ಈ ತಂಡ ಬಂದ ಮೇಲೆ ಅದು ಬಾಲಕೃಷ್ಣ ಅವರ ಅಧ್ಯಕ್ಷರಿದ್ದಾಗಲಿ, ಕೆಂಚಪ್ಪಗೌಡರಿದ್ದಾಗಲಿ, ಹನುಮಂತಯ್ಯ ಅವರಿದ್ದಾಗಲಿ, ಸೆಕ್ರೆಟರಿ ಜೈ ನಾನಿದ್ದಾಗಲಿ, ಜೈಮುತ್ತು ಅವರಿದ್ದಾಗಲಿ, ಪ್ರಶ್ನೆ ಅದಲ್ಲ. ಎಲ್ಲರೂ ಮೂವತ್ತೈದು ಜನ ಒಟ್ಟಿಗೆ ಸೇರಿ ಸುಳ್ಯದಲ್ಲಿ ಜಮೀನು ತೆಗೆದಿದ್ದೀವಿ ವಿದ್ಯಾರ್ಥಿ ನಿಲಯಕ್ಕೋಸ್ಕರ. ಆಮೇಲೆ ಸೋಮವಾರಪೇಟೆಯಲ್ಲಿ ತೆಗೆದಿದ್ದೀವಿ. ಹಾಗೆ ಮೊನ್ನೆ ರೀಸೆಂಟಾಗಿ ಬೆಂಗಳೂರು ಬ ಬನಶಂಕರಿಯಲ್ಲೂ ಸಹ ಜಮೀನು ತೆಗೆದಿದ್ದೀವಿ. ಇವತ್ತು ಕೂಡ ರಾಜ್ಯ ಒಕ್ಕಲಿಗರ ಸಂಘ ಭಾಳ ಸುಸಜ್ಜಿತವಾಗಿದ್ದು, ಎಲ್ಲ ಈ ಪಕ್ಷ ಆ ಪಕ್ಷ ಅಂದರೆ ಎಲ್ಲ ರಾಜಕೀಯ ಪಕ್ಷಗಳೊಂದಿಗೂ ಸಮುದಾಯದ ಮುಖಂಡರೊಂದಿಗೂ ನಿಕಟ ಸಂಪರ್ಕ ಇಟ್ಕೊಂಡು ಇತ್ತೀಚೆಗೆ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ನಮ್ಮ ಕಿಮ್ಸ್ ಕಾಲೇಜಿಗೆ ಗುಂಡೂರಾಯರ ಒಂದು ಅವಧಿಯಲ್ಲಿ ಎಂಟು ಎಕರೆ ಜಾಗವನ್ನು ಮೆಡಿಕಲ್ ಕಾಲೇಜಿಗಾಗಿ ಲೀಸ್ ಕೊಟ್ಟಿದ್ದು. ಪ್ರತಿ ಮೂವತ್ತು ವರ್ಷಕ್ಕೊಮ್ಮೆ ಮೂವತ್ತೆಂಟು ಕೋಟಿ ರೂಪಾಯಿ ಲೀಸ್ ಅಮೌಂಟು ಸರ್ಕಾರಕ್ಕೆ ಕಟ್ಟಬೇಕಾಗಿತ್ತು. ಅದು ಹಾಗೆಯೇ ಉಳ್ಕೊಂಡಿತ್ತು. ಎರಡು ಸಾವಿರದ ಹದಿನಾಲ್ಕರ ಮೇನಲ್ಲೇ ಕಟ್ಟಬೇಕಾಗಿತ್ತು. ಅದು ಸಾಲ ಹೆಮ್ಮರವಾಗಿ ನೂರ ಮೂವತ್ತು ಮೂರು ಕೋಟಿಗೂ ಮೀರಿತ್ತು. ಅದನ್ನು ಡಿ ಕೆ ಶಿವಕುಮಾರ್ ಸಾಹೇಬ್ರನ್ನ ನಾವು ರಿಕ್ವೆಸ್ಟ್ ಮಾಡಿದಾಗ, ಎಲ್ ರಾಜ್ಯದ ಒಂದೇ ಜಾತಿಗೆ ಸೀಮಿತ ಎಲ್ಲ ಸರ್ಕಾರ, ಎಲ್ಲ ಜಾತಿಗಳು ಜನಾಂಗಗಳು ಬೇಕು, ಹೀಗಾಗಿ ಬೇರೆ ಬೇರೆ ಜನಾಂಗಗಳು ಸೇರಿದ ವಿದ್ಯಾಸಂಸ್ಥೆಗಳು ಸಹ ಸಾಲ ಉಳಿಸ್ಕೊಂಡಿವೆ, ಕಟ್ಟಕ್ಕಾಗದಿರೋ ಒದ್ದಾಡ್ತಾ ಇದ್ದಾರೆ. ಒಂದು ಸಲ ಅವರ ಅವಕಾಶ ಕೊಡ್ತೀವಿ, ನೂರ ಇಪ್ಪತ್ತೊಂದು ದಿನದೊಳಗೆ ಅಸಲನ್ನು ಕಟ್ಟಿದಾಗ ಸಂಪೂರ್ಣವಾಗಿ ಎಲ್ಲ ಜಾತಿ ಜನಾಂಗಗಳಿಗೂ ಬಡ್ಡಿ ಮನ್ನಾ ಮಾಡ್ತೀವಿ, ಸ್ವಲ್ಪ ದಿನ ಕಾಯಿರಿ ಅಂತ ಹೇಳಿದರು. ಅವರು ಮಾತು ಕೊಟ್ಟಂತೆ ಮಾತು ಉಳಿಸ್ಕೊಂಡಿದ್ದಾರೆ. ಇತ್ತೀಚೆಗೆ ನಡೆದ ಕ್ಯಾಬಿನೆಟ್ನಲ್ಲಿ ಅಸಲು ಕಟ್ಟಿದವರಿಗೆ ಬಡ್ಡಿ ಮನ್ನಾ ಮಾಡಿದ್ದಾರೆ. ಹಾಗಾಗಿ ನಮಗೆ ಸುಮಾರು ಎಂಬತ್ತು ಕೋಟಿ ರೂಪಾಯಿಯಷ್ಟು ರಾಜ್ಯ ಒಕ್ಕಲಿಗರ ಸಂಘಕ್ಕೆ ಉಳಿತಾಯ ಆಗಿದೆ. ಹಾಗಾಗಿ ಅವರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಹಾಗೆಯೇ ಮೆಡಿಕಲ್ ಸೀಟ್ಸು ಇನ್ನೇನು ಆಗ್ತದೋ ಹೋಗ್ತದೋ ಅನ್ನೋವಂಥ ಅನುಮಾನದಲ್ಲಿದ್ದೆವು. ಅಂಥ ಸಮಯದಲ್ಲಿ ಮಾನ್ಯ ಎಚ್ ಡಿ ದೇವೇಗೌಡರು, ಮಾನ್ಯ ಕುಮಾರಣ್ಣವರು ಸಹ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ತಂದು ನೂರು ಸೀಟು ಯು ಜಿ ಸೀಟ್ಸನ್ನು ಹೆಚ್ಚಿಗೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ರು. ಹಾಗಾಗಿ ನಾನು ಅವ್ರಿಗೂ ಸಹ ಧನ್ಯವಾದವನ್ನು ಸಲ್ಲಿಸ್ತೇನೆ. ಹಾಗೆಯೇ ಬಿ ಜೆ ಪಿ ಸರ್ಕಾರದಲ್ಲಿ ಇನ್ನೇನು ಸರ್ಕಾರದ ಅವಧಿ ಮುಗೀತಾ ಇತ್ತು. ಆ ಸಮಯದಲ್ಲಿ ನಗರವಾಸಿ ಒಕ್ಕಲಿಗರಿಗೆ ಈ ಒಂದು ಮೀಸಲಾತಿಯಿಂದ ಹೊರಗಿದ್ದರು. ಕೇಂದ್ರ ಸರ್ಕಾರ ನಡೆಸ್ತಕ್ಕಂಥ ಮತ್ತು ಆಯ್ಕೆ ಮಾಡ್ತಕ್ಕಂಥ ಎಲ್ಲ ಒಂದು ನೇಮಕಾತಿಯಲ್ಲಿ ನಗರವಾಸಿ ಅಂದರೆ ಪುರಸಭೆ, ನಗರಸಭೆ, ಕಾರ್ಪೊರೇಷನ್ ಇಲ್ಲಿ ವಾಸ ಮಾಡ್ತಕ್ಕಂಥ ಅವನು ಪ್ಲಂಬರ್ ಇರಲಿ, ಆಟೋ ಡ್ರೈವರ್ ಇರಲಿ, ಯಾ ಬಡವರಿಗೆ ಮೀಸಲಾತಿಯಿಂದ ಹೊರಗಿದ್ದರು, ಅವ್ರಿಗೆ ಮೀಸಲಾತಿ ಇರಲಿಲ್ಲ. ಹಾಗಾಗಿ ಆ ಒಂದು ಮೀ ಕೇಂದ್ರ ಸರ್ಕಾರ ಇ ಡಬ್ಲ್ಯೂ ಎಸ್ ಸ್ಕೀಮ್ ಅಂತ ತಂತು. E W S economically weaker section ಅಂತ. ಆ ಒಂದು ಅದರ ಅಡಿಯಲ್ಲಿ ನಗರಗಳಲ್ಲಿ ವಾಸ ಮಾಡ್ತಕ್ಕಂಥ ಒಕ್ಕಲಿಗರ ಹೆಣ್ಮಕ್ಳಿರಲಿ ಗಂಡು ಮಕ್ಕಳಿರಲಿ, ಅವರಿಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ಅಂದರೆ ಎಂಟು ಲಕ್ಷದ ಒಳಗೆ ಆದಾಯ ಮಿತಿ ಇರ್ತಕ್ಕಂಥ ಅವ್ರಿಗೆಲ್ರಿಗೂ ಕೂಡ ಮೀಸಲಾತಿ ಅವ ಅವಕಾಶ ಕಲ್ಪಿಸಿಕೊಟ್ರು ಸನ್ಮಾನ್ಯ ಅಶೋಕ್. ನಾನು ಅವ್ರಿಗೂ ಸಹ ಈ ಒಂದು ಸಭೆಯಲ್ಲಿ ಧನ್ಯವಾದಗಳನ್ನು ತಿಳಿಸ್ತೇನೆ.